ಅನರ್ಥ ಯಾರಿಂದ ಈ ಅನರ್ಥ? ಏ ನಾಗ ನಾಗಿಣಿಯರೇ, ಇಂದು ನೀವು ಮಾಡಿದ ಒಂದು ತಪ್ಪಿಗೋಸ್ಕರ ನಾನು ವರ್ಷದಿಂದ ಮಾಡ್ತಾ ಬಂದ ನನ್ನ ತಪಸ್ಸು ಭಂಗವಾಯ್ತು. ನಾನು ನಿಮಗೆ ಶಾಪ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಈ ಹುಣ್ಣಿಮೆ ದಿನದಿಂದ ನಾನು ಆಗ ಈಶ್ವರನ ಸಾಕ್ಷಾತ್ಕಾರವಾಗಬೇಕಾಗಿತ್ತು, ಅದನ್ನ ಭಂಗಗೊಳಿಸಿದ್ರಿ. ಏ ನಾಗೇಂದ್ರ, ಇವಳನ್ನು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದೆಯಲ್ಲ, ಈ ಸೂರ್ಯಾಸ್ತದ ಸಮಯದಲ್ಲಿ ಇವಳು ನಿನ್ನಿಂದ ದೂರವಾದ್ರೆ ಆಗ ನೀನು ಒಬ್ಬಂಟಿ ಆಗ್ತೀಯ. ನಿನ್ನ ಜೀವನವೇ ನಿನಗೆ ಶಾಪವಾಗಿ ಕಾಣುತ್ತೆ.
ದಯವಿಟ್ಟು ಇಂಥ ಶಿಕ್ಷೆ ಮಾತ್ರ ಕೊಡಬೇಡಿ. ದಯವಿಟ್ಟು ನೀವು ತಪಸ್ಸಲ್ಲಿ ಲೀನರಾಗಿದ್ದೀರಾ ಅಂತ ನಮಗೆ ಗೊತ್ತಾಗಿದ್ರೆ ನಾವು ಈ ತಪ್ಪನ್ನೇ ಮಾಡ್ತಾ ಇರಲಿಲ್ಲ.
ಇದು ತಪ್ಪಲ್ಲ, ಘೋರ ಅಪರಾಧ. ಅಪರಾಧಿಗೆ ಶಿಕ್ಷೆ ನಿಶ್ಚಿತವಾಗಿದೆ, ಕೇವಲ ಶಿಕ್ಷೆ.
ನೀವು ಸಾಧು ಸತ್ಪುರುಷರಿದ್ದೀರಿ. ಕೃಪಾ ಹಾಗೂ ಕ್ಷಮಾದಾನ ನೀಡುವುದು ನಿಮ್ಮ ಧರ್ಮ. ನಮ್ಮ ಮೇಲೆ ದಯ ತೋರಿ ನಮ್ಮ ರಕ್ಷಣೆ.
ಅಸಂಭವ, ಅಸಂಭವ. ಯಾವ ಪ್ರಕಾರ ಧನುಷಿನಿಂದ ಹೊರಟ ಬಾಣ ತಿರುಗಿ ಬರೋದಿಲ್ವೋ, ಚಿತೆಯಲ್ಲಿ ಸುಟ್ಟ ಮನುಷ್ಯ ಜೀವಂತವಾಗೋದಿಲ್ವೋ, ಆ ಪ್ರಕಾರ ನಾನು ಕೊಟ್ಟ ಶಾಪ ಹಿಂದೆ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ.
ದಯವಿಟ್ಟು ಇಂಥ ಶಿಕ್ಷೆ ಮಾತ್ರ ನಮಗೆ ಕೊಡಬೇಡಿ. ಪ್ರೇಮದಲ್ಲಿ ಈಶ್ವರನೇ ವಾಸವಾಗಿರ್ತಾನೆ. ದಯವಿಟ್ಟು ನಾನು ಆ ತಪ್ಪನ್ನು ಕ್ಷಮಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಶಾಪ ಛಲವಾಗಿದೆ. ಸ್ವಯಂ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದರು ನಾನು ಕೊಟ್ಟ ಶಾಪ ಹಿಂದೆ ತೆಗೆದುಕೊಳ್ಳಲು ಸಾಧ್ಯವೇ ಇಲ್ಲ,
ಈ ಮೂರು ಹುಣ್ಣಿಮೆ ಕಳೆಯುವುದರಲ್ಲಿ ನಮ್ಮ ಮಿಲನವಾದ್ರೆ ಆಮೇಲೆ ಯಾವುದೆಂದಿಗೂ ಯಾವ ಜನ್ಮದಲ್ಲೂ ಯಾರಿಂದಲೂ ನಮ್ಮ ನಗಲಿಸಲಾಗುವುದಿಲ್ಲ. ತಿಳಿಯದೆ ನಮ್ಮಿಂದ ತಪ್ಪಾಗಿದೆ, ದಯವಿಟ್ಟು ನಮ್ಮ ಮೇಲೆ ಕೃಪೆ ತೋರಿ.
ಸಾಧ್ಯವಿಲ್ಲ. ವಿಧಿಯ ನಿಯಮ ಬದಲಿಸಲು ಯಾರಿಂದಲೂ ಸಾಧ್ಯ ಇಲ್ಲ. ನನ್ನ ತಪ್ಪ ಭಂಗ ಮಾಡಿದ ನಿಮಗೆ ನನ್ನಿಂದ ಕರುಣೆ ಸಿಗಲಾರದು.
ಸಾಧು ಮಹಾರಾಜ್, ಈಗ ನೀವು ತಪಸ್ಸಿನ ಶಕ್ತಿಯಿಂದ ನಾವು ಯಾರು ಅಂತ ತಿಳಿದುಕೊಂಡಿದ್ದೀರಿ. ನಾಳೆ ಗ್ರಂಥವನ್ನು ಓದಿ ನಮ್ಮ ಜನ್ಮ ರಹಸ್ಯವನ್ನು ಅರಿತುಕೊಂಡಿದ್ದೀರಿ. ಅದಕ್ಕೆ ನಿಮಗೆ ಇಷ್ಟೊಂದು ಕೋಪ. ನಾವು ಕೂಡ ಶಿವನ ಕೃಪೆಯಿಂದ ಇಚ್ಛಾಧಾರಿ ನಾಗ ನಾಗಿನಿಯರು.
ನಮಗೂ ಶಕ್ತಿ ಕೊಡಲು ಶಕ್ತಿ ಕೊಟ್ಟಿದ್ದಾನೆ ಆ ದೇವರು. ನೀವು ನಮಗೆ ಹೇಗೆ ಶಾಪ ಕೊಟ್ಟಿದ್ದೀರೋ ಅದರಂತೆ ನಾವು ಕೂಡ ನಿಮಗೆ ಶಾಪ ಕೊಡ್ತಾ ಇದ್ದೇವೆ. ನೀವು ಎಷ್ಟೇ ಜನ್ಮ ಎತ್ತಿ ಬರಲಿ, ನಾವು ಎಷ್ಟೇ ಜನ್ಮ ಎತ್ತಿ ಬರಲಿ, ನಮ್ಮ ನಿಮ್ಮ ವೈರತ್ವ ಹೀಗೆ ಮುಂದುವರಿಯಲಿ.
ಹೌದು ಸಾಧು ಮಹಾರಾಜ, ಈ ನಿಮ್ಮ ತಪಸ್ಸಿನ ಫಲದಿಂದ ಸಿದ್ಧಿ ಸಾಧನೆಯನ್ನು ಅನುಗ್ರಹವಾಗಿ ಪಡೆದುಕೊಂಡಿದ್ದೀರಿ. ಅದಕ್ಕೆ ನಿಮಗಿಷ್ಟೊಂದು ಕೋಪ. ಆದ್ರೆ ಒಂದು ಮಾತು ನೆನಪಿರಲಿ, ಈ ಕೋಪವೇ ಮುಂದೊಂದು ದಿನ ನಿಮಗೆ ಶಾಪವಾಗಿ ಪರಿಣಮಿಸುತ್ತದೆ.
ಅದೆಷ್ಟು ಧೈರ್ಯ ನಿಮಗೆ ನನ್ನ ಬಗ್ಗೆ ಮಾತನಾಡಲು! ಏ ನಾಗೇಂದ್ರ, ಇವತ್ತಿನ ದಿನ ನಿಮ್ಮ ಕಡುವೈರಿ. ಇಂದಿನಿಂದ ನನ್ನ ನಿನ್ನ ಸಮರ ಆರಂಭ. ನೀವು ಯಾವ ದೇವರನ್ನು ವಾಸುಕಿ ಅಂತ ಪೂಜೆ ಮಾಡ್ತಾ ಇದ್ರು, ಸಾಕ್ಷಾತ್ ಅವನೇ ಬಂದ್ರು ನಾ ಯಾವ ಕಾಲಕ್ಕೂ ನಿಮ್ಮನ್ ಬಿಡೋದಿಲ್ಲ.
ಸಾಧು ಮಹಾರಾಜನಿಂದ ಕರೆಸಿಕೊಳ್ಳುವ ನೀವು ಸಾಧು ಆಗಿರುವುದನ್ನು ಬಿಟ್ಟು ಸಾಮ್ರಾಜ್ಯವನ್ನೇ ಆಳುವ ಸಾಮ್ರಾಟನಂತೆ ವರ್ತಿಸ್ತಾ ಇದ್ದೀರಾ. ಆಗಲಿ, ನಮ್ಮ ನಿಮ್ಮ ವೈರತ್ವ ಹೀಗೆ ಮುಂದುವರಿ.
ಏ ಛಲ ಬಿಡದ ಹಾವುಗಳೇ, ಹೊರಟೋಗಿ ಇಲ್ಲಿಂದ. ಹೋಗು ನಾಗೇಂದ್ರ, ಹೋಗು. ನಿನ್ನ ನಾಗಿನ ಹುಡುಕ್ತಾ ಹೋಗು. ನೀನೆಷ್ಟೇ ಜನ್ಮ ಎತ್ತಿ ಬಂದ್ರು, ಯಾವುದೇ ಅವತಾರ ತಾಳಿ ಬಂದ್ರು ನಾನ್ ನಿನ್ನ ಬಿಡೋದಿಲ್ಲ. ಓಂ ಶಂಭೋ ಶಂಕರ ಹರ ಹರ ಮಹಾದೇವ. ಓಂ ಶಂಭೋ ಶಂಕರ ಹರ ಹರ ಮಹಾದೇವ.